ಎಲ್ರಿಗೂ ನಮಸ್ಕಾರ. ನಾನು ಕಡಲೆಕಾಳು ಮೊಳಕೆ ಅಂಬರಿಸಿ ಸ್ವಲ್ಪ ಇಟ್ಟಿದ್ದೀನಿ. ಕಡಲೆಕಾಳು ಹುಳಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ರುಬ್ಬೋದಕ್ಕೆ ಇಷ್ಟು ಹುಣಸೆಹಣ್ಣು, ಸ್ವಲ್ಪ ಸ್ವಲ್ಪ, ಒಂದು ಮೂರು ನಾಲ್ಕು ಟೊಮೊಟೊ ಹಾಕಬೇಕು. ಒಂದು ಅರ್ಧ ಈರುಳ್ಳಿ ಹಾಕೋದು, ಜಾಸ್ತಿ ಹಾಕಬಾರ್ದು. ಕಾಯಿ ಒಂದು ಸ್ವಲ್ಪ ಎಷ್ಟು ಹಾಕೋದು, ಸ್ವಲ್ಪ ಸಾಂಬಾರು ಪುಡಿ ನೋಡಿ, ಎಷ್ಟು ಸಾಂಬಾರ ಒಂದು ಸ್ಪೂನು, ಒಂದೊಂದೂವರೆ ಸ್ಪೂನ್ ಬರುತ್ತೆ. ಖಾರ ಪುಡಿ ನಾವು 2 ಸ್ಪೂನ್ ಹಾಕ್ಕೊಳ್ತೀವಿ. ಖಾರ ನಮಗೆ ಜಾಸ್ತಿ, ಖಾರ ನಿಮಗೆ ಎಷ್ಟು ಬೇಕೋ ಅದು ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ರುಬ್ಕೊಬರೋಣ. 1 ಸ್ಪೂನ್ ಆಯಲ್ಲು, ಸಾಸಿವೆ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು ಸ್ವಲ್ಪ, ಒಂದೇ ಒಂದು ಟೊಮೊಟೊ ಒಗ್ಗರಣೆಗೆ ಹಾಕೋಣ. ಒಂದು ಟೊಮೊಟೊ ಒಗ್ಗರಣೆಗೆ ಹಾಕ್ಬಿಟ್ಟು ಹಿಂಗು ಒಂದು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಕಡಲೆಕಾಳು ಹಾಕ್ಬಿಡೋಣ ಈಗ ಫ್ರೆಂಡ್ಸ್. ಒಂದು ಸ್ವಲ್ಪನೇ ತಗೊಂಡು ಒಂದೇ ಟೈಮಿಗೆ ಮಾಡ್ತಾ ಇರೋದು ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನು. ತುಂಬ ಚೆನ್ನಾಗಿರುತ್ತೆ. ಒಂದು ಟೈಮಿಗೆ ಬೇಗ ಮಾಡ್ಕೋಬೋದು. ಕಡಲೆಕಾಳು ನೆನೆಸಿ ಮೊಳಕೆ ಯಾವ ಕಾಳಾದರೂ ಆಯಿತು, ಏನೂ ಹಾಕ್ಬಾರ್ದು. ಕಡಲೆಕಾಳು ಹುಳಿ ಅಂದರೆ ಬರೀ ಕಡಲೆಕಾಳು ಮಾತ್ರ ಇರಬೇಕು. ಕಡಲೆಕಾಳು ತರಕಾರಿದು ಬೇರೆ, ಅದನ್ನು ತೋರಿಸ್ಕೊಡ್ತೀನಂತೆ. ಇಷ್ಟೇ. ಈಗ ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಅದಕ್ಕೆ ಎಷ್ಟು ನೀರು ಬೇಕೋ ಅದಕ್ಕೆ ಹಾಕೊಳ್ಳೋಣ. ನೀರು ನೋಡಿ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋಣ. ಒಂದು ಟೈಮಿಗೆ 4 ಜನಕ್ಕೆ ಆಗುತ್ತೆ ನೋಡಿ, ಇದು ಸಾಕು ಇಷ್ಟು. ಮಾರನೇ ದಿನ ಇಟ್ಟರೆ ಕಾಳು ಸಾಂಬಾರೆಲ್ಲ ನಮ್ಗೆ ಇಷ್ಟನೇ ಆಗಲ್ಲ ಊಟ ಮಾಡೋದಕ್ಕೆ. ಆ ಟೈಮಿಗಾದರೆ ನಮ್ಮ ಮನೇಲೆಲ್ಲ ಊಟ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಇಷ್ಟೇ ಮಾಡೋದು. ಈಗ ನೋಡಿ ಇಷ್ಟು ಸಾಕು. ಈ ಉಪ್ಪು ಹಾಕ್ಬಿಟ್ಟು ಇದಕ್ಕೆ 3 ವಿಷಲ್ ಕೂಗಿಸ್ಕೊಬರೋಣ. 3 ವಿಷಲ್ ಆಗಲೇಬೇಕು, ಕಡಲೆಕಾಳು ಅಲ್ವಾ ಅದು, ಒಣಗಾಳು, ಅದನ್ನು ನೆನೆಸಿರ್ತೀವಿ, ಆದ್ರೂ 3 ವಿಷಲ್ ಆಗಲೇಬೇಕು. ಕಾಳು ಹುಳಿ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡ್ಕೊಳ್ಳಿ, ತುಂಬ ಟೇಸ್ಟಿ ಅನಿಸುತ್ತೆ. ಕಡಲೆಕಾಳು ಹುಳಿ ಬರೀ ಕಡಲೆಕಾಳು ಹಾಕಿ ಮಾಡಿದರೆ ಇದೇ ಥರ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ನೋಡಿ, ಮಾಡಿ ನೋಡಿ. Thank you friends.